ಪಡ ಏನು ಮಣ್ಣು ಕುಡ್ತೈತಿಲ್ಲ.
ಇದು ಈ ನಮೂನೆ ದ್ರಾಕ್ಷಿ ಬರ್ಬೇಕಾದ್ರೆ ನೀರು ನೀರ ಏನಪ್ಪಾ ಅಂತಂದ್ರೆ ಒಟ್ಟ ಮಳೆ ಇದ್ದಿದ್ದಿಲ್ಲ, ಚಾಟ್ನಿ ಆತಿದ್ದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
MB Patil ನೀರು ಬಿಟ್ಟಿದ್ರಿಂದ ಈ ನಮೂನೆ ದ್ರಾಕ್ಷಿ ಆಗೈತಿ.
ಹ್ಞೂ. ಹ್ಞೂ. ಹ್ಞೂ.
ಇಂಥ ಅವಂಗ ಕೋಟಿ ಕೋಟಿ ಪುಣ್ಯ ಹತ್ತಲಿ.
ಹ್ಞೂ.
ಈ ಮತಕ್ಷೇತ್ರದಾಗ ರಗಡೆ ಮಂದಿ ಆರಿಸಿ ಬಂದಾರ.
ಹ್ಞೂ.
ಆದ್ರೆ ಇವನಂತ ಮಂದಿ ಎಲ್ಲ ಸುಳ್ಳು ಹೇಳಿ ಹೋಗ್ಯಾರ ಖರೆ, ಇವನಂಗ ಯಾರೂ ದಗದ ಮಾಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ, ಮತ್ತು ಮಂದಿ ಅತ್ತಾರ ಏನೂ ಕೆಲಸ ಆಗಿಲ್ಲ, MB Patil ಏನೂ ಮಾಡಿಲ್ಲ ಅತ್ತಾರ.
ಇನ್ನಿ ಮಂದಿ ಎತ್ತಾರ ಬಿಡು, ಸ್ವತಃ ನೀನೇ ಹೋಗಿ ನೋಡಿ ಬಾ.
ಹ್ಞೂ. ಹ್ಞೂ.
ಎಲ್ಲ ಕೆರೆಗಳು ಇಂಥ ಬ್ಯಾಸ್ಗ್ಯಾಗ ಒಂದು ಹನಿ ನೀರು ಇದ್ದಿದ್ದಿಲ್ಲ, ಅದನ್ನೂ ಸಹಿತ ತುಂಬಿ ಆಗಿಲ್ಲ.
ಹ್ಞೂ. ತುಂಬಿ ಹೋಗ್ಯಾವ. ತುಂಬಿ ಹೋಗ್ಯಾವ.
ನಡಿ ಇಲ್ಲಿ ತಾಜ್ಪುರಕ್ಕೂ ತೋರಿಸ್ತಾನೆ, ಅದು ನೀರು ಫುಲ್.
ಹ್ಞೂ. ಹ್ಞೂ.
ಮತ್ತು ಇಲ್ಲಿ ನೋಡಿ ನೀನೇ ಸುಮ್ಮ ಕನೀಟ್ ಏನೂ ಇಲ್ಲ ಅಂದ್ರೆ ನಾವು ಏನು ಏನು ಮಾಡ್ತೀವಿ?
ಹ್ಞೂ.
ಯಾವ ನೌಕರಿ ಇದ್ದಾವ ಏನು ಮಾಡವ ನಾನು?
ಹ್ಞೂ.
MB Patil ನೀರು ಬಿಟ್ಟಾರ. ಇಂಥ ಬ್ಯಾಸ್ಗ್ಯಾಗಿನ ಮೇ ಜೂನ್ ತನಕ ನಮಗೆ ನೀರು ಸರಿಯಂಗಿಲ್ಲ.
ಹ್ಞೂ. ಹ್ಞೂ.
ಮತ್ತು ಅವನ ಫೋಟೋ ಇಟ್ಟು ಪೂಜೆ ಮಾಡ್ರು ನಮಗೆ ಅವನ ಋಣ ತಳ್ಕೊಂಡ.
ಹ್ಞೂ.
ಮತ್ತು ಅಂಥ MLAನ ಬೇಡಿ ಬರ್ಬೇಕು. ನಾವು ಪೂರ್ವ ಜನ ಪುಣ್ಯ ಮಾಡಿ ಬಂದಿದ್ದೀವಿ ಒಂದು MB ಪಾಟೀಲ್ರನ್ನಂತ MLA ನಾವು ಪಡಿಬೇಕಾದ್ರೆ ನಾವು ಯಾವ ದೇವ್ರ ಪುಣ್ಯ ತಟ್ಟಿ ತಟ್ಟೈತಿ.
ಹ್ಞೂ. ಹ್ಞೂ.
ಮತ್ತು ಅವನಂಥ ಮನುಷ್ಯ ಎಲ್ಲಿ ಹುಡುಕ್ಯಾರ ತಿಳಿಯಂಗಿಲ್ಲ. ಹೆಂಗೈತಿ ನೋಡಿ ನೀನು, ಏನೂ ಇಲ್ಲಂದ್ರೆ 25 ಲಕ್ಷ ರೂಪಾಯಿ ದ್ರಾಕ್ಷಿ ಆತೈತಿ.
ಹ್ಞೂ. ಹ್ಞೂ. ಹ್ಞೂ.
ಸೊ ಮಿನಿಮಮ್.
ಹ್ಞೂ.
ಮತ್ತು ರಗಡೆ ಮಂದಿ MLAಗಳು ಅದಾರ. ಪ್ರತಿಯೊಬ್ಬರು MLAಗಳು ಅವ್ರವ್ರ ಮತಕ್ಷೇತ್ರದಾಗ ಈ ನಮೂನೆ ಮಾಡಿದ್ರಂದ್ರೆ ರೈತರು ಇಡೀ ಇಂಥ ಬ್ಯಾಸ್ಗ್ಯಾಗ ನೀರು ಬಿಟ್ಟಾನ, ಇಡೀ ಮಂದಿ ಎಲ್ಲ ಮಾತಾಡ್ತಾರೆ.
ಹ್ಞೂ.
MB Patil ಅಂತ ಮನುಷ್ಯ ಹುಡುಕ್ಯಾಡ್ರೆ ಸಿಗಂಗಿಲ್ಲ. ಮತ್ತು ಅಂಥ ಮನುಷ್ಯನ ಯಾಕಲ್ಲಿ ನೀರು ಬರ್ಲಾರಂತ ನೀರು ಮಾಡ್ಯಾನ, ಹೊಳಿ ಕೆರೆ ತುಂಬಿ ನೀರು ಹೊಂಟಾವು. ಅದು MB ಪಾಟೀಲ್ರಿಗೆ ಕೋಟಿ ಕೋಟಿ ನಮಸ್ಕಾರ ಮುಜಾರ್ ಸಾಹೇಬ್ರ. ಈಗ ಅವನು ಏನು ಹೊಗಳಿದ್ರು ನಾವು ಕಡಿಮೆ ಐತಿ. ಅಂಥ MLA ನಾವು ಪಡಿಬೇಕಾದ್ರೆ ನಮ್ದು ಯಾವ ಜನ್ಮದಾಗ ಪುಣ್ಯ ಮಾಡಿದ್ವೋ ಯಾವ ಜನ್ಮದಾಗಿಲ್ಲೋ ಅದ್ ಮ್ಯಾಲೆ ನಮಗೆ ಪುನಃ ಅವ್ರ ಮಕ್ಕಳಿಗೆ, ಅವ್ರಿಗೆ, ಅವ್ರ ಖಾನ್ದಾನಿಗೆ ಭವಿಷ್ಯ ಆರಾಮ ಅವ್ರಿಗೆ ದೇವ್ರ ಆನಂದಲೇ ಬಗ್ಗೆ ಕೊಡಲಿ. ಬರುವಂಥ ದಿನಮಾನದಾಗ ಇದ್ರ 10 ಪಟ್ಟು ಆರಿಸಿ ಬರಲಿ ಅತ್ತ ದೇವ್ರಲ್ಲಿ ನಾ ಇಟ್ಟು ಬೇಡ್ಕೋತನು. ಅವನ ಪುಣ್ಯದಿಂದ ನಮ್ಮ ಮಕ್ಕಳ ಮರಿ ಈ ನಮ್ಮ ಸುತ್ತ ಈ ತಿಕೋಟ ಮತಕ್ಷೇತ್ರ ಭಾಗನೇ ನಾವೆಲ್ಲರೂ ಸಂತೋಷದಾಗಿದ್ದೀವಿ.
ಸಿಗುತ್ತೆ.
ಅವನ್ ನೆನೆಸಿ ನಾವು ಒಂದು ರೊಟ್ಟಿ ತಿಂತೀವಪ್ಪ, ಇದು ಸತ್ಯ.